ನಿನ್ನ ಮಗಳು ಯಾವ ಜೊತೆ ಓಡೋಯ್ತಾಳೆ ನಾಳೆ ದಿವಸ, ಮತ್ತೆ ಕಂಪ್ಲೇಂಟ್ ಯಾಕೆ ಕೊಡೋಕೆ ಹೋಯ್ತೀಯ ಪೊಲೀಸ್ ಸ್ಟೇಷನ್ಗೆ? ಚಪ್ಪಲಿ ಎತ್ಕೊಂಡು ಹೊಡ್ದು ಕಳಿಸ್ಬೇಕು ನಿನಗೆ ಪೊಲೀಸರು. ಯಾಕೆ ಹೇಳು? ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ಯಮ್ಮ. ನೋಡಮ್ಮ, ಚಿಕ್ಕ ವಯಸ್ಸಲ್ಲಿ ಅ ಆ ಇ ಹೇಳ್ದೆ, ಮಗ ಕಲ್ತ್ನಾ? ಎ ಬಿ ಸಿ ಡಿ ಹೇಳ್ದೆ, ಕಲ್ತ್ನಾ? ಎಸ್ ಎಲ್ ಸಿ ಪಾಸ್ ಮಾಡಿದೆ, ಮಾಡ್ದ್ನಾ? ಲವ್ ಸ್ಟೋರಿ ಫಿಲಮ್ ತೋರಿಸ್ದೆ, ನೋಡಿಸ್ತಾ? ಲವ್ ಮಾಡಿ ಓಡೋಗಿದ್ದಾರೆ. ಕಂಪ್ಲೇಂಟ್ ಯಾಕಮ್ಮ ಕೊಡೋಕೆ ಬಂದಿದ್ಯಾ? ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ಯಾ, ಜೊತೆ ಗುಂಡಿಸ್ಕೊಂಡಿದ್ಯಾ, ಲವ್ ಸ್ಟೋರಿ ಸಿನಿಮಾ ತೋರಿಸ್ದೆ, ಲವ್ ಸ್ಟೋರಿ ಫಿಲಮ್ ತೋರಿಸ್ದೆ, ಮತ್ತೆ ಓಡೋದ್ಮೇಲೆ ಯಾಕಮ್ಮ ನಾನು ಕಂಪ್ಲೇಂಟ್ ಕೊಡೋಕೆ ಬಂದಿದ್ಯಾ ಅಂತ ಯಾರಾದ್ರೂ ಅಧಿಕಾರಿ ಆದ್ರೂ ಜ್ಞಾನದಿಂದ ಹೇಳಬೇಕಲ್ಲ ಅವ್ರ ಬುದ್ಧಿ ಮಾತು. ಚಪ್ಪಲಿ ಎತ್ಕೊಂಡು ಹೊಡೆದು ಕಂಪ್ಲೇಂಟ್ ವಾಪಸ್ ತಗೊಂಡು ಹೋಗ್ರಮ್ಮ, ನಿಮ್ಮ ಮಕ್ಕಳನ್ನ ನೀವೇ ಕರೆಕ್ಟಾಗಿ ನೀವು ಕರೆಕ್ಟಾಗಿ ಬೆಳೆಸಿದ್ರೆ ಅವ್ರು ಈ ರೀತಿ ನಿಮ್ಮನ್ನ ಬಿಟ್ಟು ಹೋಗ್ತಾ ಇರಲಿಲ್ಲ. ನೀವು ಅವ್ರ ಜೀವನನೇ ತ್ಯಾಗ ಮಾಡಿ ಅವ್ರಿಗೆಲ್ಲ ಕೊಟ್ಟಿದ್ದೀರಾ, ಆದ್ರೆ ಒಂದೇ ಒಂದು ಹೂ ಕೊಟ್ಟು ಯಾವನೋ ಪಟಾಯಿಸ್ಕೊಂಡು ಹೋಗ್ತಾ ಇದ್ದಾನೆ ಅಂದ್ರೆ ನೀನ್ ಏನಮ್ಮ ಕಲ್ಸಿದ್ಯಾ? ನಿನ್ನ ಮಕ್ಳು ಭಯಭಕ್ತಿ ಕಲ್ಸಿದ್ಯಾ? ನಿನ್ನ ಮಕ್ಕಳಿಗೆ ದೇವ್ರ ಬಗ್ಗೆ ಹೇಳಿದ್ಯಾ? ದೇವ್ರ ಭಯಭಕ್ತಿನ ಕಲ್ಸಿದ್ಯಾ? ಕಲಿಸದೇ ಇರೋಂಥ ಕಾರಣಕ್ಕೆ ಏನಾಗೈತೆ ಹೇಳಿ? ಓಡೋಯ್ತಾನೆ ಪ್ರಿಯರೇ. ಹೆಣ್ಣು ಓಡೋಗ್ತಾರೆ, ಗಂಡು ಓಡೋಗ್ತಾರೆ ಪ್ರಿಯರೇ. ಓಡೋಗಿ ಸೂಸೈಡ್ ಮಾಡ್ಕೋತಾರೆ, ಆತ್ಮಹತ್ಯೆ ಮಾಡ್ಕೋತಾರೆ. ದೇಹವನ್ನು.